ಅಲ್ಲ, ಇರಂತ ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಆಗೋವರೆಗೂ ಬಿಡೋದಿಲ್ಲ. ಯಾರು ಇವ್ರಿಗೆ ಹೊಡೆದ್ರು ಅವ್ರ ಮೇಲೆ ಎಫ್ I R ಆಗ್ಬೇಕು, ಎಫ್ I R ಆಗಿ ನ್ಯಾಯ ಕೊಡಿಸ್ಬೇಕು. ಏನು ಎಫ್ I R ಆದ್ರೆ ಏನು ಆಗಲ್ಲ, ಜೈಲ್ಗೂ ಹಾಕಲ್ಲ. ಅದನ್ನ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಜೈಲು ಒಂದು ವರ್ಷ ಜೈಲಲ್ಲಿ ಕೂರಿಸ್ಕೊಳ್ಳಲ್ಲ. ಡೆಮ್ಮಿ ಕೇಸು, ಡೆಮ್ಮಿ ಕೇಸ್ ಅಂತ ಗೊತ್ತಿದ್ರು ಕೂಡ ಆದ್ರೆ ಬ- ಅವ್ರಿಗೆ ಜನ ನಾವು ಇದ್ದೀವಿ ಜನರ ಪರವಾಗಿ. ಈ ಕಾನೂನಲ್ಲಿ ಸ- ಏನು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಏನು ಸಂವಿಧಾನ ಇದೆಯೋ ಅದು ಜನರು ಬದುಕೋದಕ್ಕೆ ಈ ಒಂದು ಅವಕಾಶ ಇದೆ ಅನ್ನೋದಕ್ಕೂ ತೋರಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಈ ಎಫ್ I R ಆಗೋದು. ಏನು ಅದು ಬಿಟ್ಟು ಬೇರೆ ಇನ್ನೇನು ಆಗಲ್ಲ. ಮಾಲೂರು ತಾಲೂಕಲ್ಲಿ ಕ್ರಷರ್ಗಳಲ್ಲಿ ಬ್ಲಾಸ್ಟ್ ಆಗಿ ಸತ್ತೋದ್ರೆ ಲಾರಿ ಕೆಳಗಡೆ ಹಾಕಿ ಲಾರಿ ಎಕ್ಸ್ತು ಅಂತ ಹೇಳ್ಬಿಟ್ಟು ಎಫ್ I R ಮಾಡಿ ಒಬ್ಬ ಸರ್ಕಲ್ ಇನ್ಸ್‌ಪೆಕ್ಟರ್ ಸಸ್ಪೆಂಡ್ ಮಾಡಿದ್ರು. ಇದೇ ತಹಸೀಲ್ದಾರ್, ಹಳೆ ತಹಸೀಲ್ದಾರ್ಗಳೆಲ್ಲ ಇವತ್ತು ಸಸ್ಪೆಂಡ್ ಆಗಿ ಮನೆಗಳಿಗೆ ಹೋದ್ರು. ಎಷ್ಟೋ ಎಷ್ಟೋ ಆಫೀಸರ್ಸ್, ಅಧಿಕಾರಿಗಳು ಕೂಡ ಜೀವನನೇ ಹೋಗ್ಬಿಡ್ತು. ಯಾರ ಮಾಲೂರು ತಾಲೂಕಿನ ಶಾಸಕರಾದಂತ ನಂಜೇಗೌಡರು ನಂಬ್ಕೊಂಡು ಅಧಿಕಾರಿಗಳು ಇವತ್ತು ತೊಂದರೆಗೆ ಸಿಕ್ಕಾಕೊಂತಾರೆ. ದಯವಿಟ್ಟು ಇಡೀ ಮಾಲೂರು ತಾಲೂಕಿನ ಅಧಿಕಾರಿಗಳು ನಾನು ಹೇಳಕ್ ಬಯಸ್ತೀನಿ, ಇಂಥ ಭ್ರಷ್ಟರಿಗೆ ಅವಕಾಶ ಮಾಡಿಕೊಡ್ಬೇಡಿ, ಇಂಥವ್ರ ಜೊತೆ ಕೈ ಜೋಡಿಸಿ ನೀವು ತೊಂದರೆ ತಗೊಂಬೇಡಿ ಅಂತ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಒಬ್ಬ ನ್ಯಾಯ ಕೊಡ್ಬೇಕಾಗಿರೋಂತ ಒಂದು ಸರ್ಕಲ್ ಇನ್ಸ್‌ಪೆಕ್ಟರ್, ಒಂದು ಪೊಲೀಸ್ ಅಧಿಕಾರಿಗಳು ಇಂಥ ಒಂದು ಭ್ರಷ್ಟರಿಗೆ ಬೆಂಬಲವಾಗಿ ನಿಲ್ತಾರೆ ಅಂತಂದ್ರೆ ಮಾಲೂರು ತಾಲೂಕಲ್ಲಿ ಹೆಂಗೆ ರಾಜಕೀಯ ಜನಗಳು ಹೆಂಗೆ ಬದುಕಬೇಕು, ಜೀವನ ಹೆಂಗ್ ಮಾಡ್ಬೇಕು, ಭ್ರಷ್ಟಾಚಾರಕ್ಕೆ ಇದೆಲ್ಲ ಕಡಿವಾಣ ಹಾಕ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಎಲ್ಲ ಈ ಒಂದು ಹೋರಾಟಗಳನ್ನ ನಾವೆಲ್ಲ ರೂಪಿಸ್ಕೊಬೇಕು. ಎಲ್ಲ ಅನ್ಯಾಯ ಆಗುತ್ತೋ ಅಲ್ಲಿ ನಾವು ನಿಲ್ಲಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ಬೇಕು ಅಂತ ತಿಳಿಸ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.